ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಪಾದಗಳಿಗೆ ಮುಡಿಬಿಟ್ಟು ಇಂದು ಮುಸ್ಸಂಜೆಯ ಸಮಯದಲ್ಲಿ ಒಂದು ವಿನೂತನವಾದ ಹೊಸದಾಗಿ ಒಂದು ಕಾರ್ಯಕ್ರಮವನ್ನು ಕಂದಾಯ ಇಲಾಖಾ ನೌಕರ ಸಂಘದಿಂದ ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮವನ್ನು ಕಂದಾಯ ನೌಕರ ಸಂಘ ಯಾರು ಸರ್ಕಾರಿ ನೌಕರ ಸಂಘಕ್ಕೆ ನಮ್ಮ ಕಂದಾಯ ಇಲಾಖೆಯ ವತಿಯಿಂದ ನಾಮನಿರ್ದೇಶನ ಆದಂತಹ ಮತ್ತು ಆಯ್ಕೆಯಾದಂತಹ ಎಲ್ಲ ಕಂದಾಯ ಇಲಾಖೆಯ ಸಿಬ್ಬಂದಿಗಳಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಕಂದಾಯ ಇಲಾಖಾ ಒಂದು ಭವನದಲ್ಲಿ, ಅದು ವಿನೂತನ ಭವನ, ಬಹಳಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜಿಲ್ಲಾಧಿಕಾರಿ, ಅಪರ ಜಿಲ್ಲಾಧಿಕಾರಿಗಳಾದಂತಹ ಮಾನ್ಯ ಶ್ರೀ ಸೋಮಲಿಂಗ್ ಗೆನ್ನೂರ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಅರ್ಪಿಸುತ್ತೇನೆ. ಸೋಮಲಿಂಗ್ ಗೆನ್ನೂರ್ ಸರ್ ಅವರು ಅಪರ ಜಿಲ್ಲಾಧಿಕಾರಿ ಅವರಿಗೆ ಚಿತ್ತಾಪುರ್ ಸರ್ ಅವರು ಪುಷ್ಪ ನೀಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಒಂದು ವಿನೂತನ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿರುವಂತಹ ಕಂದಾಯ ಇಲಾಖಾ ನೌಕರ ಸಂಘದ ಅಧ್ಯಕ್ಷರಾದಂತಹ GS Rajapur sir ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಗುಮ್ಶೆಟ್ ಸರ್ ಅವರು ಅವರಿಗೆ ಪುಷ್ಪ ನೀಡುವುದರ ಮೂಲಕ ಸ್ವಾಗತ ಕೋರಬೇಕಾಗಿ ಅವರಲ್ಲಿ ವಿನಂತಿ ಕೊಡ್ತೇನೆ. ವಿಜಯಕುಮಾರ್ ಗುಮ್ಶೆಟ್ ಸರ್ ಅವರು ಪುಷ್ಪ ನೀಡುವುದರ ಮೂಲಕ ಸ್ವಾಗತ ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಜಿಲ್ಲಾಧ್ಯಕ್ಷ ಸ್ಥಾನವನ್ನು, ಸರ್ಕಾರಿ ನೌಕರರ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಪ್ರಥಮವಾಗಿ ನಮ್ಮ ಒಂದು ಈ ಕಂದಾಯ ನೌಕರರ ಸಂಘದ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಸುರೇಶ್ ಯಡ್ಶಾ ಸರ್ ಅವರು ಕೂಡ ಆಗಮಿಸಿದ್ದಾರೆ. ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅವರಿಗೆ ಸುಣಗಾರ್ ಸರ್ ಅವರು ಪುಷ್ಪ ನೀಡುವುದರ ಮೂಲಕ ಬರಮಾಡಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ರಾಜ್ಯ ಪರಿಷತ್ ಸದಸ್ಯರ ಸರ್ಕಾರಿ ನೌಕರ ಸಂಘದಲ್ಲಿ ರಾಜ್ಯ ಪರಿಷತ್ ಸ್ಥಾನವನ್ನು ಅಲಂಕರಿಸಿದಂತಹ ವಿಜಯಕುಮಾರ್ ಹತ್ತಿ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಅರ್ಕೇಶ್ರೀ ಸರ್ ಅವರು ಪುಷ್ಪ ನೀಡೋದ್ರ ಮೂಲಕ ಸ್ವಾಗತ ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಅದೇ ರೀತಿಯಾಗಿ ಸರ್ಕಾರಿ ನೌಕರ ಸಂಘದ ಕಂದಾಯ ಇಲಾಖಾ ನೌಕರ ಸಂಘದ ಉಪಾಧ್ಯಕ್ಷ ಗೌರವಾಧ್ಯಕ್ಷರಾದಂತಹ SS Terdal sir ಅವರು ಕೂಡ ಈ ವೇದಿಕೆ ಮೇಲೆ ಅಲಂಕರಿಸಿದ್ದಾರೆ ಅವರಿಗೆ. ಅದೇ ರೀತಿಯಾಗಿ ಕಂದಾಯ ಇಲಾಖಾ ನೌಕರ ಸಂಘದ GP Doble sir ಅವರು ಪ್ರಧಾನ ಕಾರ್ಯದರ್ಶಿ ಅವರಿಗೆ ವಿನೋದ್ ಸಿಂದಗಿ ಸರ್ ಅವರು ಪುಷ್ಪ ನೀಡುವ ಮೂಲಕ ಸ್ವಾಗತ ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಗ್ರಾಮ ಆಡಳಿತಾಧಿಕಾರಿಗಳ ಜಿಲ್ಲಾ ಸಂಘದ ಅಧ್ಯಕ್ಷರಾದಂತಹ ಗಂಗಾಧರ್ ಜುಲ್ಗುಡ್ ಅವರಿಗೆ ವಿಜಯಕುಮಾರ್ ಅಡಿವಡಿ ಅವರು ಪುಷ್ಪ ನೀಡುವುದರ ಮೂಲಕ ಅವರಿಗೆ ಸ್ವಾಗತ ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಪ್ರಥಮ ದರ್ಜೆ ಸಹಾಯಕರ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಜಿಲ್ಲಾಧ್ಯಕ್ಷರಾದಂತಹ ಅಂಬಿಗೇರ್ ಸರ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ಕೊಡೋಣ ಸರ್ ಅವರು ಪುಷ್ಪ ನೀಡುವುದರ ಮೂಲಕ ಸ್ವಾಗತ ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ನಮ್ಮ ಸರ್ಕಾರ ನೌಕರ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ಇಂಡಿ ತಾಲೂಕಿನ ಸರ್ಕಾರ ನೌಕರ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ರಾಹುಲ್ ಸರ್ ಅವರಿಗೆ ನಮ್ಮ ಶ್ರೀನಿವಾಸ್ ಹನುಮಂತ್ ಸರ್ ಅವರು ಪುಷ್ಪ ನೀಡುವುದರ ಮೂಲಕ ಸ್ವಾಗತ ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿ ಪ್ರಕಾಶ್ ಮಸೂತಿ ಸರ್ ದ್ವಿದಳ ಸಂಘದ ಜಿಲ್ಲಾಧ್ಯಕ್ಷರವರಿಗೆ ಶೆಟ್ಶಾಳ್ ಅವರು ಬಾಗೇವಾಡಿ ತಾಲೂಕು ಅಧ್ಯಕ್ಷರು, ತಲಾಟ್ ಸಂಘ ತಾಲೂಕು ಅಧ್ಯಕ್ಷರು ಪುಷ್ಪ ನೀಡುವುದರ ಮೂಲಕ ಸ್ವಾಗತ ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು ಎಲ್ಲರಿಗೆ. ಅದೇ ರೀತಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಸರ್ಕಾರಿ ನೌಕರ ಸಂಘದಲ್ಲಿ ನಮ್ಮ ಕಂದಾಯ ಇಲಾಖೆಯ ವತಿಯಿಂದ ನೀವು ಆಯ್ಕೆಗೊಂಡಂತಹ ಎಲ್ಲ ಸಿಬ್ಬಂದಿಗಳು ಆಗಮಿಸಿದಿರಿ, ತಮಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಎಲ್ಲ ಕಂದಾಯ ನೌಕರ ಸಂಘದ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಕೂಡ ಆಗಮಿಸಿದಿರಿ, ತಮ್ಮೆಲ್ಲರಿಗೂ ಸ್ವಾಗತ.
ಕೊಂಡಿರ್ತಕ್ಕಂಥ ಶ್ರೀ ಸುನಿಲ್ ರಾಠೋಡ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇದೀಗ ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾವು ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಬೇಕಾಗಿದೆ. ಶ್ರೀ ಸೋಮಲಿಂಗ ಎನ್ನೂರ್ ಸರ್, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರೊಂದಿಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರು ಕೂಡ ಕಾರ್ಯಕ್ರಮವನ್ನ ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲರೂ ಜೋರಾದ ಚಪ್ಪಾಳೆ ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ಹೆಚ್ಚಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತ ಗೌರವಾನ್ವಿತರಿಗೆ ತುಂಬು ಹೃದಯದ ಧನ್ಯವಾದಗಳು. ಶ್ರೀ ವಿಜಯಕುಮಾರ್ ಹತ್ತಿ ಸರ್, ಜಿಲ್ಲಾ ರಾಜ್ಯ ಪರಿಷತ್ ಸದಸ್ಯರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ವಿಜಯಪುರ. ಈ ಮೂರು ಜನ ಸರ್ಕಾರಿ ನೌಕರರ ಸಂಘ ವಿಜಯಪುರ ಜಿಲ್ಲಾ ಘಟಕದಲ್ಲಿ ತಮ್ಮದೇ ಆದಂತಹ ಒಂದು ಗೆಲುವನ್ನು ಸಾಧಿಸಿದ್ದಾರೆ. ಅವರಿಗೆ ನಮ್ಮ ಜಿಲ್ಲಾ ಕಂದಾಯ ಇಲಾಖೆ ನೌಕರರ ಸಂಘದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋಣ. ಅವರನ್ನ ನಾವು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಜೋರಾದ ಚಪ್ಪಾಳೆ ನೀಡಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಕಂದಾಯ ಇಲಾಖೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು, ಸರ್ವ ಪದಾಧಿಕಾರಿಗಳು, ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರವರನ್ನ ಸನ್ಮಾನಿಸುತ್ತಿದ್ದಾರೆ. ಅವರು ಭವಿಷ್ಯದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಗಳನ್ನು ಅಲಂಕರಿಸಬೇಕೆಂದು ನಾವು ಆ ದೇವರಲ್ಲಿ ಪ್ರಾರ್ಥಿಸೋಣ. ನಮ್ಮ ಸರ್ಕಾರಿ ನೌಕರರ ಸಂಘ ಇನ್ನಷ್ಟು ಮತ್ತಷ್ಟು ಬಲಿಷ್ಠಗೊಳ್ಳಲಿ. ಅಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಇನ್ನೂ ಹೆಚ್ಚಿನ ಉತ್ತುಂಗ ಸ್ಥಾನಕ್ಕೆ ಏರಲಿ ಅಂತೇಳಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಅವರನ್ನ ತಮ್ಮ ಸಮ್ಮುಖದಲ್ಲಿ ಇಂದು ಸನ್ಮಾನಿಸಿದ್ದಾರೆ. ಸನ್ಮಾನ ಸ್ವೀಕರಿಸಿದಂತ ಗೌರವಾನ್ವಿತರಿಗೂ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸನ್ಮಾನಿತರಿಗೂ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿ. ಮುಂದಿನದಾಗಿ ಶ್ರೀ ಮಹೇಶ್ ಬಳಗಾನೂರ್ ಸರ್, ನಿರ್ದೇಶಕರು, ಬಸವನ ಬಾಗೇವಾಡಿ ತಾಲೂಕು. ಶ್ರೀ ಬಿ ಕುಂಟೋಜಿ ಸರ್, ನಿರ್ದೇಶಕರು, ಬಸವನ ಬಾಗೇವಾಡಿ ತಾಲೂಕಿನಿಂದ. ಶ್ರೀ ಮಹೇಶ್ ಬಳಗಾನೂರ್ ಸರ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಶ್ರೀ ಬಿ ಕುಂಟೋಜಿ ಸರ್, ನಿರ್ದೇಶಕರು, ಬಸವನ ಬಾಗೇವಾಡಿ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಶ್ರೀ ಎನ್ ಬಿ ಮಾವಿನಮಟ್ಟಿ ಸರ್, ನಿರ್ದೇಶಕರು, ಮುದ್ದೇಬಿಹಾಳ ತಾಲೂಕು.
ಇಲಾಖೆಯ ನೌಕರರ ಸಂಘದಿಂದ ಇಂದು ಹಮ್ಮಿಕೊಂಡಂತ ಈ ಹೃದಯ ಸ್ಪರ್ಶಿ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳು, ಅತ್ಯಂತ ಸರಳ ಸಜ್ಜನಿಕೆಯಿಂದ ಈ ಜಿಲ್ಲೆಯಲ್ಲಿ ತಮ್ಮದೇ ಆದಂತ ಒಂದು ನಡೆಯುವುದರೊಂದಿಗೆ ಛಾಪನ್ನು ಮೂಡಿಸಿದಂತ ನನ್ನ ಆತ್ಮೀಯರು ಮಾರ್ಗದರ್ಶಕರಾದಂತಹ ಸೋಮಲಿಂಗ್ ಗಣ್ಣೂರ್ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತ ನನ್ನ ಆತ್ಮೀಯ ಸ್ನೇಹಿತರು, ತಮ್ಮ ಕಂದಾಯ ನೌಕರ ಸಂಘದ ಅಧ್ಯಕ್ಷರಾದಂತ GS Rajapur sir ಅವರೇ, ಇನ್ನೋರ್ವ ನನ್ನ ಆತ್ಮೀಯ ಸ್ನೇಹಿತರು, ಇಂಡಿ ತಾಲೂಕಾದ ನೂತನ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಪುನರಾಯ್ಕೆಯಾದಂತ ಬಸವರಾಜ ರಾಹುಲ್ ಸರ್ ಅವರೇ, ಇನ್ನೋರ್ವ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂತ GP Doble sir ಅವರೇ, ಜಿಲ್ಲಾ ಪ್ರಥಮ ದರ್ಜೆ ಸಹಾಯಕರ ಸಂಘದ ಅಧ್ಯಕ್ಷರು ಮುದ್ದೇಬಿಹಾಳ ತಾಲೂಕಾ ರಾಜ್ಯ ಪರಿಷತ್ ಸದಸ್ಯರಾದಂತ ಅಂಬಿಗೇರ್ ಸರ್ ಅವರೇ, ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಅಧ್ಯಕ್ಷರಾದಂತ ಗಂಗಾಧರ ಜೂರ್ಗುಡ್ ಸರ್ ಅವರೇ, ದ್ವಿತೀಯ ದರ್ಜೆ ಕಂದಾಯ ಇಲಾಖೆಯ ಜಿಲ್ಲಾಧ್ಯಕ್ಷರಾದಂತ ಶ್ರೀ ಮಸೂದಿ ಸರ್ ಅವರೇ, ನನ್ನ ಜೊತೆಯಲ್ಲಿ ಆಗಮಿಸಿದಂತ ನಮ್ಮ ಸಂಘದ ನೂತನ ಮೂರನೇ ಬಾರಿಗೆ ಕೋಶಾಧ್ಯಕ್ಷರ ಆಯ್ಕೆಯಾದಂತಹ ಸೈಯದ್ ಜುಬೇರ್ ಎಸ್ ಕೇರೂರ್ ಸರ್ ಅವರೇ, ಹಾಗೂ ಇನ್ನೋರ್ವ ರಾಜ್ಯ ಪರಿಷತ್ ಸದಸ್ಯರು ನನ್ನ ಆತ್ಮೀಯ ಸ್ನೇಹಿತರಾದಂತ ವಿಜಯ್ ಕುಮಾರ್ ಹತ್ತಿ ಸರ್ ಅವರೇ, ಯಾವತ್ತು ವೇದಿಕೆ ಮುಂದ್ಗಡೆ ನಮ್ಮ ಇನ್ನೋರ್ವ ನೂತನ ನಮ್ಮ ಪದಾಧಿಕಾರಿಗಳು ನಮ್ಮ ಆತ್ಮೀಯರಾದಂತ ಬಡಿಗೇರ್ ಸರ್ ಅವರೇ, ಹಾಗೂ ಇನ್ನೋರ್ವ ಈ ಫುಡ್ ಇಲಾಖೆಯಿಂದ ಆಯ್ಕೆಯಾದಂತ ನನ್ನ ಆತ್ಮೀಯರಾದಂತ ಗುಂಶೆಟ್ಟಿ ಸರ್ ಅವರೇ, ಎಲ್ಲ ಚುನಾಯಿತ ಬೇರೆ ಬೇರೆ ಇಲಾಖೆಗಳಲ್ಲಿ ಚುನಾಯಿತರಾಗುವುದರೊಂದಿಗೆ ನಮ್ಮ ಮಹೇಶ್ ಬಳಗಾನೂರ್ ಸರ್ ಇರ್ಬೋದು, ಕೋಳಿ ಸರ್ ಇರ್ಬೋದು, ಎಲ್ಲ ನಮ್ಮ ಸುಣಗಾರ್ ಸರ್ ಇರ್ಬೋದು, ಅವರಿವರೇ ಅನ್ನದೇ ಕಂದಾಯ ಇಲಾಖೆಯಿಂದ ಚುನಾಯಿತರಾದಂತ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಬಹುತೇಕವಾಗಿ ಬಹಳಷ್ಟು ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ನಮಗೆ ಒಂದು ಸಣ್ಣ ಒಂದು ಸನ್ಮಾನವನ್ನ ಮಾಡಿದ್ರು ಸಹಿತ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ನನಗೆ ಒಂದು ಸಹಕಾರ ಪ್ರೋತ್ಸಾಹವನ್ನು ಕೊಟ್ಟು ಇವತ್ತ ಜಿಲ್ಲೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ದೊಡ್ಡದಾದಂತಹ ಪ್ರೋತ್ಸಾಹ ಸಿಕ್ಕಿದ್ದು ಕಂದಾಯ ಇಲಾಖೆಯಿಂದ ಬಹಳ ಹೆಮ್ಮೆ ಅಂತ ಹೇಳ್ತಾ ಇದ್ದೀನಿ. ನನಗೆ ನಮ್ಮ ರಾಜಾಪುರ್ ಸರ್ ಇರ್ಬೋದು, ನಮ್ಮ ತೀರ್ದಾಳ್ ಸರ್ ಇರ್ಬೋದು, ಡೋಬ್ಳೆ ಸರ್ ಇರ್ಬೋದು, ಬಡಿಗೇರ್ ಸರ್ ಇರ್ಬೋದು, ಬಹಳಷ್ಟು ನನ್ನ ಆತ್ಮೀಯರು ಇವರೆಲ್ಲ. ದಿನ ಮುಂಜಾನೆ ಸಂಜೆ ಕಡೆ ಒಂದು ಟೈಮ್ ನನಗೆ ಭೇಟಿಯಾಗಿ ಚರ್ಚೆ ಮಾಡ್ತಿದ್ರು. ಬಹುತೇಕ ನಿಮ್ ಇಲಾಖೆ ಸರಿ ಇತ್ತಂದ್ರ ಎಲ್ಲ ಸರಿ ಇರ್ತದೆ. ನಿಮ್ ಇಲಾಖೆದವ್ರು ಎಲ್ಲಿ ಕೈ ಹಾಕಿದ್ರೆ ಎಲ್ಲಿ ಬಿಟ್ಟಿಲ್ಲ ಅವರು. ಅದಕ್ಕೆ ಬಹಳಷ್ಟ ನನಗೆ ಸ್ಫೂರ್ತಿದಾಯಕವಾಗಿ ಈಗ ತಾನೇ ಆಗಮಿಸಿದಂತ ನಮ್ಮ GOCC ಬ್ಯಾಂಕಿನ ನಿರ್ದೇಶಕರು, ಮಾಜಿ ಅಧ್ಯಕ್ಷರು, ನಮ್ಮ ವಿಜಯಪುರದ ತಹಶೀಲ್ದಾರರು ಅವರು ಸಹಿತ ನಮಗೆ ಬಹಳಷ್ಟ ಒಂದು ಒಳ್ಳೆಯ ಸಹಕಾರವನ್ನ ಕೊಡುವುದರೊಂದಿಗೆ ಅವರು ನಮ್ಮ ಆಯ್ಕೆಗೆ ಎಲೆ ಮರೆಯ ಕಾಯಿಯಂತೆ ಸಪೋರ್ಟ್ ಅನ್ನು ಮಾಡ್ಯಾರ. ಬಹುತೇಕ 2013 ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಅವರು ಸಹಿತ ನಮ್ಮ ಸಂಘದ ನಿರ್ದೇಶಕರಾಗಿದ್ರು ಚನ್ನಗೊಂಡ ಸರ್, ಅವರು ನೆನೆಸ್ಬೇಕಾಗ್ತದೆ. ಅವತ್ತು ಬಹುತೇಕ ಅಧ್ಯಕ್ಷ ಆಗುವ ಆಫರ್ ಅವ್ರಿಗೆ ಇತ್ತು. ಯಾಕಂದ್ರೆ ನಾವು ಸ್ವಲ್ಪ ಬಿಜೆಪಿ ಕಾಂಗ್ರೆಸ್ ರಾಜಕಾರಣ ಬಿದ್ದಿತ್ತು. ಅಂತ ಸಂದರ್ಭದಾಗ ಇಲ್ಲ, ಅವ್ರು ಎಲ್ಲಿ ಹೋಗಿ ಹೇಳ್ಬೇಕಲ್ಲಿ ನಾನು ಬಹಳಷ್ಟು ಕೆಲಸದ ಒತ್ತಡದಾಗ ಇರ್ತೀನಿ, ಅವ್ರ ಬಗ್ಗೆ ನಿಮ್ಗೆ ಏನೇನು ಹೇಳ್ಯಾರ, ಅಲ್ಲಿ ಶೆಡ್ಶಾಳ್ ಅವರು ಅಧ್ಯಕ್ಷ ಆಗ್ಬೇಕಂತ ಹೇಳಿ ನೇರವಾಗಿ ಹೇಳಿದವ್ರು ನಮ್ಮ ಚನ್ನಗೊಂಡ ಸರ್. ಅವರೆಲ್ಲರ ಒಂದು ಮಾರ್ಗದರ್ಶನದಲ್ಲಿ, ತಮ್ಮ ಒಂದು ಪ್ರೀತಿ ವಿಶ್ವಾಸದಲ್ಲಿ ಇವತ್ತು ಬಹುತೇಕವಾಗಿ ನಿಮ್ಮ ಇಲಾಖೆಯ ಹಿರಿಯರಾದಂತಹ ನಮ್ಮ ಶೀಲ್ವಂತ್ ಸಾಹೇಬರು ನನಗೆ 2012ರಾಗ ಒಂದು ಅಧ್ಯಕ್ಷ ಹುದ್ದೆಯನ್ನ ನನಗೆ ಕೊಟ್ಟರು. ಅಲ್ಲಿಂದ ಇಲ್ಲಿಯವರೆಗೆ ಬಹುತೇಕವಾಗಿ ಬಹಳ ಶಾಂತ ರೀತಿಯಿಂದ ಇತ್ತು. ಏನೋ ಐತೋ ಇಲ್ಲೋ ಸಂಘದಂಗಿತ್ತು. ಏನ್ 2019ರ ಚುನಾವಣೆ ಆದಾಗ ಅದು ಬೆಂಗಳೂರಿಗೆ ಸೀಮಿತವಾದಂತ ಒಂದು ಸಂಘಟನೆಯನ್ನ ನಾವೆಲ್ಲರೂ ಉತ್ತರ ಕರ್ನಾಟಕದವ್ರು ಕೂಡ್ಕೊಂಡು ಅಲ್ಲಿ ಅದನ್ನ ಬೇರೆ ಕಡೆ ತರ್ಬೇಕಂತ ಒಂದು ಸಂಘಟನೆಯನ್ನು ಮಾಡಿದೀವಿ. ಮಾಡಿ ಇವತ್ತಲ್ಲಿ ನಮ್ಮ ಶಿವಮೊಗ್ಗದ ಅಧ್ಯಕ್ಷರಿದ್ರು ಅವಾಗ ನಮ್ಮ ಷಡಾಕ್ಷರಿ ಅವರು, ಅವರನ್ನ ಅಧ್ಯಕ್ಷ ಮಾಡ್ಬೇಕಂತೇಳಿ ನಿರ್ಣಯ ತಗೊಂಡು ಇವತ್ತು ಮೊದಲನೇದಾಗಿ ಇವತ್ತ ಬಿಜಾಪುರ ನಮ್ಮ ಈ ಉತ್ತರ ಕರ್ನಾಟಕದ ಎಲ್ಲಾ ಜೊತೆಗೂಡಿ ಹೊಸ ಮನ್ವಂತರದಂತ ವಿಕಾಸಶೀಲ ಹೆಜ್ಜೆ ಅನ್ನುವಂತ ಒಂದು ಸ್ಲೋಗನ್ ಇಟ್ಕೊಂಡು ಬೆಂಗಳೂರಿಂದ ಹೊರಗೆ ತರಲಿಕ್ಕೆ ನಮ್ಮ ಬಿಜಾಪುರದ ಪಾತ್ರ ಸಹಿತ ಬಹಳ ಪ್ರಮುಖವಾಗಿ. ಅಲ್ಲಿ ಗೌಡಾಸ ಇರಬೇಕು, ಬೆಂಗಳೂರವರೇ ಇರಬೇಕು. 100 ವರ್ಷ ಬಹುತೇಕ ಇವತ್ತ ಈ ಕುರ್ಚಿ ಮೇಲೆ ಕುಂಡ್ರಲಾಕ ನಾನು ಬಹಳ ಸಲ ನಮ್ಮ ಚನ್ನಗೊಂಡ ಸಾಹೇಬ್ರಿಗೆ ಭೇಟಿಯಾದಾಗ ಹೇಳ್ತಿರ್ತೀನಿ. ನಮ್ಮ ಶೀಲ್ವಂತ್ ಸಾಹೇಬ್ ತಂದು ಕುಣಿಸಿದ್ರು. ಮುಂದೆ ಅದು ಮತ್ತೆ 2013ರಾಗ ಅಳಿಗಾಡ್ಲಾತಿತ್ತು. ಅದು ಅಳಿಗಾಡುವಂತ ಸಂದರ್ಭದಲ್ಲಿ ನಮ್ಮ ಚನ್ನಗೊಂಡವ್ರು ಬಹಳ ಬಿಗಿಡಿದ್ರು. ಇವತ್ತು ಬಹಳ ಕೆಲಸ ಮಾಡ್ಯಾರ, ಅವ್ರು ಹೇಳಂಗಿಲ್ಲ. ಅದು ಮತ್ತೆ ಹೇಳಿದ್ರೆ ಪಬ್ಲಿಕ್ ಆಗ್ತೈತೆ. ಅದು ಅಂತ ಒಂದು ಕೆಲಸವನ್ನ ಮಾಡ್ಯಾರ. ಅವ್ರೆಲ್ಲರ ಒಂದ ಏನ್ ಹೆಸರು ತೆಗೆದ್ರೆ ಡೊಬಳೆ ಅವರು. ಅದಕ್ಕೆ ಅವರನ್ನು ಸಹಿತ ಅವ್ರ ಒಂದು ಹಿರಿತನಕ್ಕೆ ಗೌರವ ಕೊಟ್ಟು ನಾವು ಯಾವ ಕಾಲಕ್ಕೂ ಸಹಿತ ನಾವು ಸಾಕಷ್ಟು ಕೇಳಿದಾಗ ಮೊದಲು ತೀರ್ದಾಸರ ಹೆಸರು ಹೇಳ್ತಿದ್ದೆ. ಅವ್ರ ಬಹಳಷ್ಟು ಸೂಕ್ಷ್ಮ ಜೀವಿಗಳು, ನಮ್ಮ ಮೇಲೆ ಅಷ್ಟೇ ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ಏನು ನಾವು DC ಆಫೀಸ್ನಾಗ ಕೆಲಸ ಹೇಳ್ತೀವಿ, ನೀವು ನಿಂದ್ರಬೇಡ ಅಂತ ಹೇಳ್ತಾರ ಅವರು. ಅದೇನು ಬರೆದು ಕೊಟ್ಟಿರ್ತೀವಿ ಅದು ಪೇಪರ್ದಾಗ ಇಟ್ಕೊಂಡ ಒಳ್ಳೆಯ ಸಾಥನ್ನು ಕೊಟ್ಟಾರ ಈ ಸಂಘಟನೆಗೆ. ಬಹುತೇಕ ನಾವೆಲ್ಲ ಬಾಹ್ಯವಾಗಿ ಡಾಂಬಿಕವಾಗಿ ನಾವು ಆ ಕೆಲಸ ಮಾಡಿವಿ ಈ ಕೆಲಸ ಮಾಡಿದ್ವಿ ವಾಟ್ಸಪ್ನಾಗ ಹಾಕೋತ ಬರ್ತೀವಿ. ಅತ್ಯಂತ ಸೂಕ್ಷ್ಮವಾಗಿ ಇವತ್ತು ಚುನಾವಣೆ ಡ್ಯೂಟಿ ಇರ್ಬೋದು, ಚೆಕ್ ಪೋಸ್ಟ್ ಡ್ಯೂಟಿ ಇರ್ಬೋದು, BLO duty ಇರ್ಬೋದು, ಅತ್ಯಂತ ಪರಿಣಾಮಕಾರಿಯಾಗಿ ಅದನ್ನ ನಿಭಾಯಿಸಿದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಈ ಸಂಘಟನೆಯಲ್ಲಿ ಅದು ತೀರ್ದಾಸರ್ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಷ್ಟೇ ಸೂಕ್ಷ್ಮದಿಂದ ಪ್ರಚಾರ ಮಾಡ್ಬಿಡ್ತಿದ್ದಿಲ್ಲ ಅವರು. ಪ್ರಚಾರ ಮಾಡಿ ಮಾತ್ರ DC ಅಂತ.
ಜರುಗ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಂದ ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆ ನೀಡುವುದರ ಮೂಲಕ ಅವರನ್ನ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಬಹಳ ವಿಶೇಷ ದಿನ. ಇಂಥ ಕಾರ್ಯಕ್ರಮಗಳು ಭಾಳ ಆಗೋದು ಕಡಿಮೆ, ಆದರೂ 5 ವರ್ಷಕ್ಕೊಮ್ಮೆ ಆಗ್ತಾವೆ. ನಮ್ಮ ರಾವೂರವ್ರ ಎಲೆಕ್ಷನ್ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ಫಸ್ಟ್. ಯಾಕಂದ್ರೆ ಈಗಾಗಲೇ ಶಿಕ್ಷಣ ಇಲಾಖೆದು, ಜಿಲ್ಲಾದ್ದು, ಸ್ಟೇಟ್ದು ಎಲ್ಲನೂ ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ. ನಮ್ಮ ರಾವೂರವರು ಇಲೆಕ್ಷನ್ಗೆ ನಾವು ಎಲ್ಲಿ ಪ್ರಚಾರಕ್ಕೆ ಹೋಗಿಲ್ಲ, ಆದ್ರೆ ಕಂದಾಯ ಇಲಾಖೆದವರು ಎಷ್ಟು ಗಟ್ಟಿಗರು, ಮನಸ್ಸು ಮಾಡಿದ್ರೆ ಏನ್ ಮಾಡ್ತಾರ ಅನ್ನೋದು ತೋರಿಸಿದವರು ನಮ್ಮ ರಾವೂರವ್ರು. ರಾವೂರವ್ರಿಗೆ ಮಾಡ್ಬೇಕತ್ತು ಭಾಳ ಮಂದಿ ಇತ್ತು, ಮಾಡಬಾರ್ದತ್ತು ಭಾಳ ಮಂದಿ ಇತ್ತು. ಕಳೆದ ಒಂದು ಅವಧಿಯಲ್ಲಿ ನಮ್ಮ ಷಡಕ್ಷರಿ ಮಾನ್ಯ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಬಹಳಷ್ಟು ಕೆಲಸಗಳು ಆಗಿದಾವೆ. ಸರ್ಕಾರಿ ನೌಕರರ ಬಗ್ಗೆ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದಾರೆ, ಬಹಳಷ್ಟು ಜೀವಗಳನ್ನು ಮಾಡಿಸಿದ್ದಾರೆ, ಬಹಳಷ್ಟು ಒಂದು ಅವರ ಕುಂದುಕೊರತೆಗಳನ್ನು ಬಗೆಹರಿಸಿದ್ದಾರೆ. ಅದ್ರಾಗ ನಮ್ಮ ಕಂದಾಯ ಇಲಾಖೆದವರು ನಾವು ಬರ್ತೀವಿ ಇಲ್ಲೋ ಅಂತ ಹೇಳಿ ಡೌಟ್ ನಮಗೆ. ಸರ್ಕಾರಿ ನೌಕರರೊಳಗೆ ನಮ್ಮ ಕಂದಾಯ ಇಲಾಖೆ ಬಗ್ಗೆ ನಿಮ್ಮ ಅಧ್ಯಕ್ಷರಾಗ್ಲಿ ಏನು ನಮ್ಮ ಬಗ್ಗೆ ಕಾಳಜಿ ಮಾಡಿಲ್ಲ ಅಂತ ತಿಳ್ಕೊತೀವಿ ನಾವು. ಈಗ ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ, ನಿಮ್ದೊಂದು 5 ನಿಮಿಷ ಲೇಟ್ ಆಯ್ತು, ನಾ ಕೂತಿದ್ದೆ ಇಲ್ಲಿ, DC sir ಕರೆದ್ರು, ನಾ ಹೋದೆ, ಹೋಗಿ ಒಂದೊಂದು ಕೆಲಸ ಮುಗಿಸ್ಕೊಂಡು ಬಂದೆ. ನಾ ಬಂದು ಕೂತ್ನಿ, ತಿರ್ದಾಳ್ ಅವ್ರು ಬಂದ್ರು, ಅವ್ರನ್ನ ಕರೆದ್ರು, ಅವ್ರು ಹೋದ್ರು. ನಮ್ಮ ಕೆಲಸದ ಒತ್ತಡ ಯಾವಾಗ ಕಡಿಮೆ ಮಾಡ್ತಾರ ಅಂತ ನಮ್ಗೆ. ಇದನ್ನ ನಿಜವಾಗ್ಲೂ ಸರ್ ನಿಮ್ಗೆ ಆದೇಶ ಮಾಡಿಕೊಟ್ರು ಅಂದ್ರೆ ಆಫೀಸರ್ಸ್ ಎಲ್ಲ ನಮ್ಮ ಜೊತೆ ಒಳ್ಳೆ ಇದು ಇರ್ತಾರ ಅವರೆಲ್ಲ. ಯಾಕಂದ್ರೆ ನಮ್ಮ ಜೊತೆ ಕೆಲಸ ಮಾಡೋರು ಇಲ್ಲಿ DC ಇದ್ದವರು, ADC sir ಇದ್ದವರು, AC ಇದ್ದವ್ರನ್ನ ಎಲ್ಲ ಮ್ಯಾಗ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. 15 ನಿಮಿಷನಾಗ ನಾವು ಒಂದು ಇನ್ಕಮ್ ಕಾಸ್ಟ್ ಕೊಡಂಗಿಲ್ಲ. ಅಂಥದ್ದು ನಮ್ಮ ಬ್ಯಾಂಕಿನ ಒಂದು ಕಾರ್ಯವ್ಯಾಪ್ತಿಯನ್ನ 7 ಜಿಲ್ಲೆಗೆ ವಿಸ್ತರಿಸ್ಕೊಟ್ರು ಸರ್. ಮತ್ತು ಬೈಲಾ ತಿದ್ದುಪಡಿ ಆಗಲಿ ಏನೋ ರಾಜ್ಯ ಮಟ್ಟದ ಕೆಲಸ ಹೋದ್ರೆ ನಮ್ಮ ಇಲಾಖೆಯ ಅಧಿಕಾರಿಗಳನ್ನ ಅಲ್ಲಿ ಇರೋದ್ರಿಂದ ನಮಗೊಂದು ಬಹಳ ಅನುಕೂಲ ಆಯಿತು. ಮತ್ತು ಮೊನ್ನೆ ಹೊಸ 5 ಬ್ರಾಂಚ್ಗಳನ್ನು ಓಪನ್ ಮಾಡಿದ್ವಿ ಎಲ್ಲ ನಾವು. ನಾ ಅಧ್ಯಕ್ಷ ಇದ್ದಾಗ ಎಲ್ಲ ಕಡೆನೂ ಬ್ರಾಂಚ್ಗಳನ್ನು ಭಾಳಷ್ಟು ಮೊದಲು ಅಡ್ವಾನ್ಸ್ ಹೋಗಿ ನಾವು ಶೆಟ್ಟಿ ಸರ್ ಎಲ್ಲರೂ ಮೀಟಿಂಗ್ ಮಾಡಿ ಅಲ್ಲೆಲ್ಲ ನಮ್ಮ ಜನರನ್ನೆಲ್ಲ ಕೂಡಿಸಿ ಬ್ಯಾಂಕಿಗೆ ಸದಸ್ಯತ್ವದ ಸಂಖ್ಯೆಗಳನ್ನ ಹೆಚ್ಚು ಮಾಡಿ ಅದನ್ನೆಲ್ಲ ಮಾಡಿ ನಾವು ಸಾಕಷ್ಟು ಒಂದು ಬ್ಯಾಂಕನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಮ್ಮ ಶಕ್ತಿ ಮೀರಿ ಕೆಲಸ ಮಾಡಿದ್ವಿ. ಅದಕ್ಕೆಲ್ಲ ಅವರು ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಸಾಕಷ್ಟು ಸಹಕಾರವನ್ನು ನೀಡಿದ್ದಾರೆ ಅನ್ನುವಂಥ ವಿಷಯ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಲ್ಲದೆ ನಾನು ನಮ್ಮ ಎಲ್ಲ ಕಂದಾಯ ಇಲಾಖೆ ನೌಕರ ಬಂಧುಗಳು ಅದಾರೆ ಇವತ್ತು, ಅವ್ರಿಗೆಲ್ಲ ಏನು ಮನವಿ ಮಾಡ್ಕೋತೀನಿ ಅಂದ್ರೆ ಸದಸ್ಯತ್ವ ಎಲ್ಲರೂ ಮಾಡ್ತಾರೆ ನಮ್ಮವರು. ನಾವು ಇವತ್ತು 12 ಲಕ್ಷ ರೂಪಾಯಿ ಸರ್, ಇವತ್ತು ಬೇಕಂದ್ರೆ ಇವತ್ತು 12 ಲಕ್ಷ ರೂಪಾಯಿ ಲೋನ್ ಕೊಡ್ತೀವಿ ಸರ್. ಸದಸ್ಯತ್ವ ಇರಬೇಕು.
ಯಾವ ಟೈಮ್ದಾಗ ನಮ್ಗೆ ಯಾವ ರೀತಿ ಅವಶ್ಯಕತೆ ಬೀಳ್ತೈತೆ ಗೊತ್ತಿಲ್ಲ. ಇನ್ನೂ ಜಾಸ್ತಿ 15 ಲಕ್ಷ ಮಾಡೋದೈತಿ. ಇನ್ನೂ ಒಂದು ನನ್ನ ಮನವಿ ಐತಿ, ಈ ಬಾರಿ ಎಲ್ಲರ ಸ್ಯಾಲ್ರಿ ಸರ್ GOCC ಬ್ಯಾಂಕಿಗೆ ಮಾಡಿದ್ರೆ ಸರ್ ನಮಗೆ ಭಾಳ ಅನುಕೂಲ ಆಕೈತಿ. ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದೀವಿ ಸರ್, ತಿಕೋಟದಿಂದ ಸ್ವಲ್ಪ ಜನ ಮಾಡಿದ್ದಾರೆ. ಎಲ್ಲರೂ ಸ್ಯಾಲ್ರಿ ಅಲ್ಲೇ ಮಾಡಿದ್ರೆ ನಮ್ಮ ಲೋನು ಅಲ್ಲೇ ಡಿಡಕ್ಷನ್ ಆಕೈತಿ, ನಮ್ಮ ಬ್ಯಾಂಕಿಗೆ ಬಂಡವಾಳ ಆಕೈತಿ. ನಾವು ಅಲ್ಲಿಂದ ಇಲ್ಲಿಂದ ಫಂಡ್ ತಂದು ಮತ್ತೊಬ್ಬರಿಗೆ FD.